ಮೊದಲನೇದಾಗಿ ಮೆಳ್ಳಿಕೇರಿ ಗ್ರಾಮದ ಸಮಸ್ತ ಎಲ್ಲ ತಾಯಂದಿರಿಗೂ ಹಾಗೂ ನನ್ನೆಲ್ಲ ಹಿರಿಯರಿಗೂ ಪ್ರೀತಿಪೂರ್ವಕವಾಗಿರ್ತಕ್ಕಂಥ ಮಾರುತೇಶ್ವರನ ಓಕಳಿ ಮತ್ತು ಆ ತಾಯಿ ಲಕ್ಷ್ಮೀ ದೇವಿಯ ಉಡಿ ತುಂಬುವಂತ ಅದ್ದೂರಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಪ್ರೀತಿಪೂರ್ವಕವಾಗಿರ್ತಕ್ಕಂಥ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ, ಬಂಧುಗಳೇ, ಈ ಸಾಮಾಜಿಕ ನಾಟಕ ಅನ್ನುವಂಥದ್ದು ನಮ್ಮೆಲ್ಲ ಹಿರಿಯರು ಹೇಳ್ತಿದ್ರು ಏನು ಅಂತಂದ್ರೆ, ಸುಗ್ಗಿ ಕಾಲದಾಗ ಬ್ಯಾಸರ ಕಳಿ ಸಲುವಾಗಿ ನಾಟಕಗಳನ್ನ ಮಾಡ್ತಿದ್ರು ಅಂತ ಹೇಳಿ, ಜಾನಪದಗಳನ್ನ ಹಾಡ್ತಿದ್ರು, ಭಜನಾ ಪದಗಳನ್ನ ಹಾಡ್ತಿದ್ರು ಅನ್ನೋಂಥದ್ದನ್ನ ನಾವು ನೋಡಿದೀವಿ. ಇವತ್ತು ಕೂಡ ಈ ಸಮಾಜದೊಳಗಡೆ ನಡೆಯುವಂತ ಅನೇಕ ಘಟನೆಗಳನ್ನ ಸಾಕಷ್ಟು ಜನ ಇಲ್ಲಿ ನಾಟ್ಯ ಸಂಘದಲ್ಲಿ ಸಾಕಷ್ಟು ವರ್ಷಗಳ ಸೇವೆ ಸಲ್ಲಿಸಿರ್ತಕ್ಕಂಥ ಮಹನೀಯರಿದ್ದಾರೆ. ಅವರನ್ನು ನೋಡಿದ್ರೆ ನಮ್ಗೆ ಗೊತ್ತಾಗ್ತದೆ ಈ ಸಮಾಜದೊಳಗಡೆ ಇರ್ತಕ್ಕಂಥ ಕೆಲವೊಂದಷ್ಟು ಕೆಡುಕುಗಳನ್ನ ಪ್ರದರ್ಶನ ಮಾಡ್ತಾರ, ಅದೇ ರೀತಿಯಾಗಿ ಒಳ್ಳೆಯದನ್ನು ಕೂಡ ಪ್ರದರ್ಶನ ಮಾಡ್ತಾರ. ಸಮಾಜಕ್ಕೆ ಬೇಕಾಗಿರ್ತಕ್ಕಂಥದ್ದು, ನಮಗೆ ಬೇಕಾಗಿರ್ತಕ್ಕಂಥದ್ದು, ನಮ್ಮ ಕುಟುಂಬಕ್ಕೆ ಬೇಕಾಗಿರ್ತಕ್ಕಂಥ ಒಳ್ಳೆಯ ಸಂದೇಶವನ್ನ ಈ ನಾಟಕದ ಮುಖಾಂತರ ನಾವೆಲ್ಲರೂ ಕೂಡ ತೆಗೆದುಕೊಂಡು ಹೋಗೋಣ ಅನ್ನುವಂಥ ಮಾತು ಹೇಳಿ, ಈ ನಾಟ್ಯ ಸಂಘದವರು ವಿಶೇಷವಾಗಿ ಈ ಭಾಗದಲ್ಲಿ ಮುಗುಳಿಹಾಳ ಸಾಕಷ್ಟು ನಾಟಕ ಮಾಡಿದ್ರು ಕೂಡ ಅವ್ರ ಜೊತೆಗೆ ಬಹುಶಃ ಯಾರು ನಾಟಕ ನೋಡಕ್ ಇಷ್ಟಪಡೋದಿಲ್ಲ ಅಂತವ್ರು ನಾಲ್ಕು ಗಂಟೆ ತನಕ ನಿಂತು ನೋಡುವಂತ ನಾಟಕ ಮಾಡೋರು ಯಾರಾದ್ರೂ ಆಗಿದ್ರ ಅದು ಮೆಳ್ಳಿಕೇರಿಯ ಈ ನಾಟ್ಯ ಸಂಘದವರು ಅಂತೇಳಿ ಬಹಳ ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಯಾಕಂತಂದ್ರೆ ಅಟ್ಟು ಅಷ್ಟು ಕಟ್ಟಾಗಿ ಏನಪ್ಪಾ ಅಂದ್ರೆ ಚೆನ್ನಾಗಿ ನಾಟಕವನ್ನ ಮಾಡ್ತಾರ, ನೀವು ಕೂಡ ಅದನ್ನ ನೋಡ್ಬೇಕು. ವಿಶೇಷವಾಗಿ ಇವತ್ತಿನ ಈ ಕಾರ್ಯಕ್ರಮದ ಉದ್ಘಾಟನೆಗೆ ನಮ್ ಸಾಕಷ್ಟು ಈ ಭಾಗದ ಎಲ್ಲ ಮುಖಂಡರುಗಳು ಕೂಡ ಬಂದಿದ್ದಾರೆ. ವಿಶೇಷವಾಗಿ ಈ ನಾಟಕದ ಉದ್ಘಾಟನೆಗೆ ನಮ್ಮ ಜನಪ್ರಿಯ ನಿಮ್ಮೆಲ್ಲರ ಪ್ರೀತಿಯ ಅಚ್ಚುಮೆಚ್ಚಿನ ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ಶಾಸಕರಾಗಿರುವಂತ ವಿಶ್ವಾಸನ ವೈದ್ಯರವರು ಬರಬೇಕಾಗಿತ್ತು. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಆಶೀರ್ವಾದ ಬಹುಶಃ ಸಂಜೆ ಸಮಯದಲ್ಲಿ ಅದ್ದೂರಿ ಆಗಿರ್ತಕ್ಕಂಥ ನಮ್ಮ ಈ ಯರಗಟ್ಟಿ ಭಾಗದಲ್ಲಿ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ರ್ಯಾಲಿಯನ್ನ ಮಾಡೋದ್ರ ಮುಖಾಂತರ ಶಾಸಕರ ಜೊತೆಗೆ ನಿಮ್ಮ ಮನೆಯ ಮಗನ ಜೊತೆಗೆ ನಾನು ಇರ್ತೀನಿ ಅನ್ನುವಂಥ ಸಂದೇಶವನ್ನ ಮೆಳಿಕೇರಿ ಗ್ರಾಮಸ್ಥರು ಎಲ್ಲರೂ ಕೂಡ ಕೊಟ್ಟಿದ್ದೀರಿ. ನಿಮಗೆ ಕೋಟಿ ಕೋಟಿ ನಮನಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೀನಿ. ಬಂಧುಗಳೇ, ಮಾನ್ಯ ಶಾಸಕರು ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ, ಅವ್ರ ಕನಸೇನು ಅಂತಂದ್ರೆ ಅಭಿವೃದ್ಧಿ ಮಾಡಬೇಕು. ಏನಪ್ಪಾ ಅಂತಂದ್ರೆ ಕಟ್ಟ ಕಡೆಯ ನಮ್ಮ ತಾಲೂಕಿನ ಹಳ್ಳಿಗೂ ಕೂಡ ನನ್ನ ಕೆಲಸ ಮುಟ್ಟಬೇಕು, ನಾನು ಅವ್ರಿಗಾಗಿ ಸೇವೆ ಮಾಡಬೇಕು ಅಂತ ಹೇಳಿ ದಿನಕ್ಕೆ ಹದಿನೈದು ತಾಸುಗಳ ಕೆಲಸ ಮಾಡೋರು ಯಾರಾದ್ರೂ ಇದ್ರೆ ಅದು ನಮ್ಮ ವಿಶ್ವಾಸನ ವೈದ್ಯರವರು ಅಂತೇಳಿ ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ. ಇದು ನಾನು ಸವಾಲಾಗಿ ತಗೊಳ್ತೀನಿ. ಸಾಕಷ್ಟು ಜನರಿಗೆ ಇದು ಉತ್ತರ ಏನು ಅಂತಂದ್ರೆ, ಈಗಾಗಲೇ ಸಾಕಷ್ಟು ಸೋಷಿಯಲ್ ಮೀಡಿಯಾಗಳು ನೋಡಿರ್ಬೋದು. ಬೆಳಿಗ್ಗೆ ಆ ವ್ಯಕ್ತಿ ಆರು ಗಂಟೆಗೆ ಎದ್ದ ನಂತರ ಸಮಾಜ ಸೇವೆಗೆ ಕೂತ್ಕೊಂಡ್ರೆ, ಜನರ ಸಂಪರ್ಕಕ್ಕೆ ಕೂತ್ಕೊಂಡ್ರೆ ರಾತ್ರಿ ಹನ್ನೊಂದು ಗಂಟೆವರೆಗೂ ಕೂಡ ನಿಮ್ಮೆಲ್ಲರ ಈ ಸವದತ್ತಿ ಯಲ್ಲಮ್ಮ ಮತಕ್ಷೇತ್ರದ ಜನರ ಸೇವೆಗಾಗಿ ಅವ್ರು ಸದಾ ಇರ್ತಾರೆ ಅನ್ನುವಂಥದ್ದನ್ನು ಕೂಡ ನಾವು ಹೇಳ್ಬೇಕಾಗ್ತದೆ. ವಿಶೇಷವಾಗಿ ಕಡೆ ಹಳ್ಳಿ ಇದ್ರು ಕೂಡ ಮೆಳ್ಳಿಕೇರಿ ಅಂತಂದ್ರೆ ವಿಶ್ವಾಸನ ವೈದ್ಯರವರಿಗೆ ಒಂದಷ್ಟು ಯುವ ಜನರನ್ನು ನೋಡಿದ್ರೆ ಬಹಳ ಪ್ರೀತಿ. ಯಾಕೆ ಪ್ರೀತಿ ಅಂತಂದ್ರೆ ಆ ಪ್ರೀತಿಗೆ ಸಾಕಷ್ಟು ಉದಾಹರಣೆಗಳನ್ನ ನಿಮ್ಮೂರಿಗೆ ಕಡಿಮೆ ಸಮಯ ಇದ್ರು ಕೂಡ ಎರಡು ವರ್ಷ ಈಗಾಗಲೇ ಅಧಿಕಾರ ಬಂದು ಎರಡು ವರ್ಷ ಆದ್ರೂ ಕೂಡ ಸಾಕಷ್ಟು ಕೆಲಸಗಳನ್ನ ಕೂಡ ಈಗಾಗಲೇ ಮಾಡಿಕೊಟ್ಟಿದ್ದಾರೆ.
ಈಗಾಗಲೇ ಈ ಭಾಗದಲ್ಲಿ ಇರ್ತಕ್ಕಂಥ ರೋಡ್ಗಳನ್ನ ನಾವು ನೋಡಿದ್ವಿ. ಈಗಾಗಲೇ ಕೊಪ್ಪದಿಂದ ಬರ್ಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ನೋಡಿದೀವಿ ನಾವು. ಅತ್ಯುತ್ತಮವಾಗಿರ್ತಕ್ಕಂಥ ಲೈಟಿಂಗ್ ಡಿಸೈನ್ಗಳನ್ನ ನೋಡಿದ್ರೆ, ಈ ರೋಡ್ಗಳನ್ನ ನೋಡಿದ್ರೆ ಏನಪ್ಪಾ ಅಂತಂದ್ರ ಹೊಟ್ಟೆ ತುಂಬಬೇಕು ಆ ರೀತಿಯಾಗಿರ್ತಕ್ಕಂಥ ರೋಡ್ಗಳನ್ನ ಮಾಡಿಕೊಟ್ಟವ್ರು ಯಾರಾದ್ರೂ ಆಗಿದ್ರೆ ಅದು ವಿಶ್ವಾಸನ ವೈದ್ಯರವರು ಅಂತ ಹೇಳಿ ನಾನು ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ. ಇನ್ನು ಸಾಕಷ್ಟು ದಾಸನಾಳ್ ಕ್ರಾಸ್ ದಿಂದ ಹಿರೇಕೊಪ್ಪದವರೆಗೂ ಕೂಡ ಏನಪ್ಪಾ ಅಂತಂದ್ರೆ ಇನ್ನೊಂದು ರೋಡ್ ಸ್ಯಾಂಕ್ಷನ್ ಆಗಿದೆ. ಅದೇ ರೀತಿಯಾಗಿ ಐದು ಕೋಟಿ ರೂಪಾಯಿವರೆಗೂ ಕೂಡ ಈ ಭಾಗದಲ್ಲಿ ರೋಡ್ಗಳನ್ನ ಮಾಡ್ತಾ ಇದ್ದಾರೆ. ಮಧ್ಯಾಹ್ನ ಬಹುಶಃ ಸಂಜೆ ಟೈಮ್ದಲ್ಲಿ ಹೇಳಿದ್ರು, ಸಾಕಷ್ಟು ಜನ ನಮ್ಗೆ ಬಸವೇಶ್ವರ ದೇವಸ್ಥಾನಕ್ಕೆ ಅನುದಾನ ಕೊಡಬೇಕು ಅಂತಂದಾಗ ನೀವು ನಾಳೆ ಪ್ರಾರಂಭ ಮಾಡ್ರಿ, ಹತ್ತು ಲಕ್ಷಗಳು ಹತ್ತು ಲಕ್ಷ ರೂಪಾಯಿಗಳನ್ನ ಕೊಡ್ತೀನಿ ಅಂತ ಹೇಳಿ ಘಂಟಾಘೋಷವಾಗಿ ನಿಮ್ ಜೊತೆಗೆ ನಾನು ಇರ್ತೀನಿ ಅಂತ ಹೇಳಿದ್ರು. ಅದ್ರ ಜೊತೆಗೆ ನಾಟ್ಯ ಸಂಘದವ್ರು ಹೇಳಿದ್ರು, ಬಹಳಷ್ಟು ವರ್ಷಗಳಿಂದ ಈ ನಾಟಕವನ್ನು ಮಾಡ್ಕೊಳ್ತಾ ಬರ್ತಾ ಇದ್ದೀವಿ, ನಮ್ಗೆ ಒಂದು ರಂಗಮಂದಿರ ಬೇಕು ಅಂತ ಕೇಳಿದ್ರು. ರಂಗಮಂದಿರ ಅಂತ ಬೇಡಿದಾಗ ಇಲ್ಲಿರ್ತಕ್ಕಂಥ ಮುಖಂಡರಿಗೆ ಹೇಳಿದ್ರು, ನೀವು ನಾಳೆ ಸ್ಟಾರ್ಟ್ ಮಾಡ್ರಿ, ಐದು ಐದು ಲಕ್ಷ ರೂಪಾಯಿಗಳನ್ನ ನಮ್ಮ ಶಾಸಕರ ಅನುದಾನ ನಿಮ್ಗೆ ಕೊಡ್ತೀನಿ ಅನ್ನುವಂಥ ಮಾತನ್ನ ಹೇಳಿರ್ತಕ್ಕಂಥವ್ರು ಯಾರಾದ್ರೂ ಆಗಿದ್ರೆ ಅದು ನಮ್ಮ ನೆಚ್ಚಿನ ಶಾಸಕರು ಅಂತೇಳಿ ಬಹಳ ಹೆಮ್ಮೆಯಿಂದ ಹಾಕ್ಬೇಕು ಹೇಳ್ಬೇಕಾಗ್ತದೆ. ಬಹುಶಃ ಸಾಕಷ್ಟು ಕನಸಿದೆ ಈ ಮೆಳ್ಳಿಕೇರಿ ಭಾಗದ ಬಗ್ಗೆ, ಮುಗುಳಿಹಾಳ್ ಪಂಚಾಯಿತಿ ಬಗ್ಗೆ ಸಾಕಷ್ಟು ಕನಸಿದೆ. ಸಾಕಷ್ಟು ಅಭಿವೃದ್ಧಿ ಮಾಡಬೇಕು, ಇನ್ನು ಸಾಕಷ್ಟು ಕೆರೆಗಳನ್ನ ತುಂಬಿಸ್ಬೇಕು, ಜನರ ಜೊತೆಗೆ ದಿನನಿತ್ಯ ಬೆರಿಬೇಕು ಅನ್ನುವಂಥ ಕನಸಿದೆ. ದಯವಿಟ್ಟು ಎಲ್ಲಾ ತಾಯಂದ್ರೆ ನೀವೆಲ್ಲರೂ ಕೂಡ ಎಲ್ಲ ಹಿರಿಯರು ಅವ್ರ ಜೊತೆಗೆ ಹೆಜ್ಜೆ ಹಾಕಿದ್ರೆ ಖಂಡಿತವಾಗ್ಲೂ ನಾವು ಆ ಯಶಸ್ಸನ್ನ ಕಂಡೇ ಕಾಣ್ತೀವಿ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಬಹುಶಃ ಮುಗುಳಿಹಾಳ್ ಪಂಚಾಯಿತಿಯಿಂದ ಇನ್ನೊಂದು ಮಾತು ಹೇಳಲಿಕ್ಕೆ ಬಯಸ್ತೀನಿ. ನಮ್ಮ ಸರ್ಕಾರ ಬಂದ ಮೇಲೆ ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ದೀವಿ. ಐದು ಗ್ಯಾರಂಟಿಗಳಲ್ಲಿ ಏನಪ್ಪಾ ಅಂತಂದ್ರ ಮುಗುಳಿಹಾಳ್ ಪಂಚಾಯಿತಿಗೆ ಮಾತ್ರ ದಾಸ್ನಾಳ್, ಮೆಳ್ಳಿಕೇರಿ, ಮುಗುಳಿಹಾಳ್ ಈ ಮೂರೇ ಊರಿಗೆ ಒಂದು ತಿಂಗಳಿಗೆ ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ಗೃಹಲಕ್ಷ್ಮಿ ಅಂತೇಳಿ ಎರಡು ಸಾವಿರ ರೂಪಾಯಿ ಬಡವರ ಖಾತೆಗೆ ಬರ್ತದಲ್ಲ, ಅದನ್ನು ಕೊಟ್ಟಿದ್ದ ನಿಮ್ ಶಾಸಕರು ಸಿದ್ದರಾಮಯ್ಯನವರು, ಸತೀಶ್ ಜಾರಕಿಹೊಳಿ ಅವರು ಅನ್ನುವಂಥದ್ದನ್ನು ಕೂಡ ಬಹಳ ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಸಾಕಷ್ಟು ವಿಚಾರಗಳಿದಾವೆ. ಬಹುಶಃ ಒಬ್ಬರು ನಮ್ಮ ಯುವಕರು ಹೇಳ್ತಾ ಇದ್ರು ಏನು ಅಂತಂದ್ರೆ, ಇಲ್ಲಿ ಹೊಸದಾಗಿ ಯುವಕರಿಗೆ ಓದ್ಲಿಕ್ಕೆ ಗ್ರಂಥಾಲಯ ಆಗ್ಬೇಕನ್ನುವಂತ ಅಪ್ರೋಚ್ ಅನ್ನು ಕೂಡ ಮಾಡಿದ್ದಾರೆ. ಬಹುಶಃ ಶಂಕರ್ ಇಟ್ನಾಳ್ ಅವರ ಆದಿಯಾಗಿ ಅವರ ಆಪ್ತರ ಬಳಗದ ಪರವಾಗಿ ನಾನು ನಾಳೆನು ಕೂಡ ಅವ್ರಿಗೆ ಹೇಳ್ತೀನಿ, ನಮ್ಮ ಸಾಧ್ಯ ಆದಷ್ಟು ಐದು ಸಾವಿರ ರೂಪಾಯಿವರೆಗೂ ಅವರಿಗೆ ವೈಯಕ್ತಿಕವಾಗಿ ಏನಪ್ಪಾ ಅಂತಂದ್ರ ಕಾಂಪಿಟೇಟಿವ್ ಓದ್ಲಿಕ್ಕೆ ಬುಕ್ಗಳನ್ನ ಕೊಡ್ತೀನಿ. ನಾಳೆ ಸಂಪರ್ಕ ಮಾಡಿದ್ರು ಕೂಡ ಅವ್ರಿಗೆ ಕೊಡಿಸುವಂತ ವ್ಯವಸ್ಥೆ ನಾನು ಖಂಡಿತವಾಗ್ಲೂ ಮಾಡ್ತೀನಿ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಹೀಗಾಗಿ ಶಾಸಕರು ಮತ್ತೆ ಬರ್ತಾರೆ, ನಿಮ್ ಪ್ರೀತಿ ವಿಶ್ವಾಸ ತಗೊಳ್ತಾರೆ, ನಿಮ್ ಏನೇ ಕೆಲಸ ಇದ್ರು ಕೂಡ ಮಾಡಿಕೊಡ್ತಾರೆ. ದಯವಿಟ್ಟು ಈಗೇನ್ ಜನತೆ ಏನ್ ಅಭಿವೃದ್ಧಿ ಆಗ್ತಿದಲ್ಲ ಅದಕ್ಕೆ ಒಂದೇ ಕಾರಣ, ನೀವೇನ್ ನಮ್ ಜೊತೆಗೆ ಹೆಜ್ಜೆ ಹಾಕ್ತೀರಿ. ಶಂಕರ್ ಇಟ್ನಾಳ್ ಅವರಾಗಿರ್ಬೋದು, ಸಾಕಷ್ಟು ಜನ ಈ ಊರಿನ ಹಿರಿಯರಾಗಿರ್ಬೋದು, ಎಲ್ಲ ಯುವ ಮಿತ್ರರು ಕುಡ್ಕೊಂಡು ಏನು ಒಂದ್ ಶಪಥ ಮಾಡಿದ್ದೀರಿ, ಮೆಳ್ಳಿಕೇರಿ ಗ್ರಾಮವನ್ನ ಅಭಿವೃದ್ಧಿಯ ಗ್ರಾಮವನ್ನಾಗಿ ಮಾಡೇ ಮಾಡ್ತೀವಿ ಅನ್ನುವಂಥ ಶಪಥ ಮಾಡಿದಿರಿ. ಅದಕ್ಕೆ ತಾವೆಲ್ಲರೂ ಕೂಡ ಕೈ ಜೋಡಿಸ್ಬೇಕು ಅಂತೇಳಿ ಎಲ್ಲ ತಾಯಂದ್ರಲ್ಲಿ ಮತ್ತೊಮ್ಮೆ ಮನವಿ ಮಾಡ್ತಾ, ವಿಶೇಷವಾಗಿ ಈ ನಾಟಕ ಯಶಸ್ವಿ ಆಗ್ಲಿ, ನಾವು ಕೂಡ ನಿಮ್ ಜೊತೆಗೆ ಸದಾ ಇರ್ತೀವಿ ಅನ್ನುವಂಥ ಮಾತು ಹೇಳಿ ಇಲ್ಲಿವರೆಗೆ ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ತಾಯಂದಿರಿಗೂ, ಹಿರಿಯರಿಗೂ, ಯುವ ಮಿತ್ರರಿಗೂ ನಾಟ್ಯ ಸಂಘದ ಪರವಾಗಿ ಮತ್ತೊಮ್ಮೆ ತುಂಬ ಹೃದಯ ಧನ್ಯವಾದಗಳು ಅರ್ಪಿಸಿ ನನ್ನ ಮಾತಿಗೆ ವಿರಾಮವನ್ನು ಸಲ್ಲಿಸ್ತಾ ಇದ್ದೀನಿ. ಧನ್ಯವಾದಗಳು.